ನಮಸ್ತೆ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕೆಲವು ಸರ್ವಜ್ಞನ ವಚನಗಳು ಮತ್ತು ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಮೊದಲನೆಯ ವಚನ ನೋಡೋಣ. ಮಾತೆಯಿಂ ಹಿತರಿಲ್ಲ, ಕೋತಿಯಿಂ ಮರುಳಿಲ್ಲ, ಜ್ಯೋತಿಯಿಂದಧಿಕ ಬೆಳಕಿಲ್ಲ, ದೈವವ ಜಾತನಿಂದಿಲ್ಲ ಸರ್ವಜ್ಞ. ಅಂದರೆ ಅಮ್ಮನಿಗಿಂತ ನಿನ್ನ ಹಿತವನ್ನು ಕೋರುವವರು ಬೇರೆಯವರು ಇಲ್ಲ, ಕೋತಿಗಿಂತ ಮರುಳಿಲ್ಲ ಅಂತಂದರೆ ಅದಕ್ಕಿಂತ ಒಂದು ಮೂರ್ಖ ಇನ್ಯಾವುದೂ ಇಲ್ಲ. ಹಾಗೆಯೇ ಜ್ಯೋತಿಯಿಂದ ಅಧಿಕ ಬೆಳಕಿಲ್ಲ ಅಂತಂದರೆ ಇಲ್ಲಿ ಜ್ಯೋತಿ ಅನ್ನೋದು ನಮ್ಮ ಆತ್ಮವನ್ನು ತಗೊಳ್ಬೇಕು. ಯಾಕೆ ಅಂತಂದರೆ ಅದಕ್ಕಿಂತ ಬೆಳಕು ಇನ್ನೆಲ್ಲೂ ಇಲ್ಲ. ಅದು ನಿಮ್ಮ ಮನಸ್ಸಲ್ಲಿ ಬೆಳಕು ಆಗಬೇಕು. ಅದೇ ರೀತಿ ದೈವವ ಜಾತನಿಂದಿಲ್ಲ ಸರ್ವಜ್ಞ, ದೈವದ ಹುಟ್ಟು ನಮಗ್ಯಾರಿಗೂ ಗೊತ್ತಿಲ್ಲ ಅಂತ ಈ ರೀತಿಯಾಗಿ ಇಲ್ಲಿ ಹೇಳಿದ್ದಾರೆ. ಇನ್ನು ಕೆಳಗಡೆ ಇದೆಯಲ್ವ, ಅದು ಎರಡನೇ ವಚನ ನೋಡಿ. ಇದ್ದಲಿಂ ಕರಿದಿಲ್ಲ, ಬುದ್ಧಿಯಿಂ ಹಿರಿದಿಲ್ಲ, ವಿದ್ಯೆಯಿಂದಧಿಕ ಧನವಿಲ್ಲ, ದೈವತ ರುದ್ರನಿಂದಿಲ್ಲ ಸರ್ವಜ್ಞ. ಅಂದರೆ ಇದ್ದಲಿಗಿಂತ ಕಪ್ಪಾದದ್ದು ಇಲ್ಲ ಯಾವುದೂ. ಅದೇ ರೀತಿ ಬುದ್ಧಿಗಿಂತ ಹಿರಿದಾದದ್ದು ದೊಡ್ಡದಾದದ್ದು ಯಾವುದೂ ಇಲ್ಲ, ವಿದ್ಯೆಗಿಂತ ಧನವೂ ಇಲ್ಲ, ವಿದ್ಯೆಯೇ ಹೆಚ್ಚಿನ ಧನವು. ಅದೇ ರೀತಿ ದೈವತ ರುದ್ರನಿಂದಿಲ್ಲ ಸರ್ವಜ್ಞ. ದೇವರನ್ನೋದು ಶಿವನಿಲ್ಲದೆ ಇನ್ಯಾವ ದೇವನೂ ಅಲ್ಲ, ಶಿವನೇ ಎಲ್ಲ ಅಂತ ಈ ರೀತಿಯಾಗಿ ಸರ್ವಜ್ಞ ಹೇಳಿದ್ದಾರೆ. ಮುಂದಿನ ವಚನ ನೋಡೋಣ ಬನ್ನಿ. ವಿದ್ಯಕ್ಕೆ ಕಡೆಯಿಲ್ಲ ಅಥವಾ ವಿದ್ಯೆಗೆ ಕಡೆಯಿಲ್ಲ, ಬುದ್ಧಿಗೆ ಬೆಲೆಯಿಲ್ಲ, ಛಿದ್ರಿಸುವವರಿಗೆ ಗತಿಯಿಲ್ಲ, ಮರಣಕ್ಕೆ ಮದ್ದುಗಳಿಲ್ಲ ಸರ್ವಜ್ಞ. ವಿದ್ಯೆಗೆ ಕೊನೆ ಎನ್ನುವುದೂ ಇಲ್ಲ, ಬುದ್ಧಿಗೆ ಬೆಲೆ ಇಲ್ಲ. ಕೆಲವು ಕಡೆ ಬುದ್ಧಿಗೆ ಬೆಲೆಯನ್ನು ಕೊಡುವವರಿಲ್ಲ. ಅದೇ ರೀತಿ ಛಿದ್ರಿಸುವವಗೆ ಗತಿ ಇಲ್ಲ. ಛಿದ್ರಿಸುವವಗೆ ಗತಿ ಇಲ್ಲ ಅಂತಂದರೆ ದೌರ್ಬಲ್ಯ ಇರುವವನಿಗೆ ಬೇರೆ ಏನು ಗತಿ ಇಲ್ಲ. ಮರಣಕ್ಕೆ ಮದ್ದುಗಳಿಲ್ಲ. ಮರಣಕ್ಕೆ, ಸಾವಿಗೆ ಎಷ್ಟೇ ನೀವು ಮದ್ದನ್ನು ಇದು ಮಾಡಿದ್ರೂ ಸಾವು ಸ್ವಲ್ಪ ಮುಂದಕ್ಕೆ ಹೋಗುತ್ತೆ ಹೊರತು ಅದಕ್ಕೆ ಒಂದು ಪರ್ಮನೆಂಟಾಗಿ ಅಂದರೆ ಏನು ಅದಕ್ಕೆ ಒಂದು ಸೊಲ್ಯೂಷನ್ ಅನ್ನೋದು ಇಲ್ಲ. ಅದಕ್ಕೆ ಸಾವನ್ನು ಮುಂದಕ್ಕೆ ಹಾಕ್ಬೋದು ಔಷಧಿಯೆಲ್ಲ ಮಾಡಿಬಿಟ್ಟು, ಆದರೆ ಸಾವು ಅನ್ನುವುದು ಖಚಿತ ಅಂತ ಇಲ್ಲಿ ಸರ್ವಜ್ಞ ಹೇಳಿದ್ದಾರೆ.
ಮುಂದಿನ ವಚನ, ಎಲ್ಲರೂ ಶಿವನೆಂದರೆಲ್ಲಿಹುದು ಭಯವಯ್ಯ, ಎಲ್ಲರೂ ಶಿವನೆಂದರೆ ಎಲ್ಲಿಹುದು ಭಯವಯ್ಯ ಅಂದರೆ ಎಲ್ಲರೂ ಶಿವನನ್ನು ನೆನೆದರೆ ಭಯವನ್ನುವುದು ಎಲ್ಲಿದೆ? ಎಲ್ಲರೂ ಶಿವನ ನೆನೆಯುವಡೆ ಕೈಲಾಸ. ಎಲ್ಲರೂ ಶಿವನ ನೆನೆಯುವಡೆ, ಎಲ್ಲರೂ ಶಿವನನ್ನು ಎಲ್ಲಿ ನೆನೆಸಿಕೊಳ್ತಾರೋ ಕೈಲಾಸ ಇಲ್ಲಿಯೇ ಇಹುದು ಸರ್ವಜ್ಞ. ಅಂಥ ಕಡೆಯೇ ಕೈಲಾಸವಿಹುದು, ಇನ್ನೆಲ್ಲಿಯೂ ಇಲ್ಲ. ಕೈಲಾಸ ಎಲ್ಲೆಲ್ಲಿ ಶಿವನನ್ನು ನೆನೆಯುತ್ತಾರೋ ಅದೇ ಕೈಲಾಸ ಅಂತ ಇಲ್ಲಿ ಸರ್ವಜ್ಞ ಹೇಳಿದ್ದಾರೆ. ಈಗ ಮುಂದಿನ ವಚನ, ವಿದ್ಯೆ ಕಲಿಸದ ತಂದೆ ಬುದ್ಧಿ ಹೇಳದ ಗುರು, ಬಿದ್ದಿರಲು ಬಂದು ನೋಡದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ. ನಾವು ಯಾವುದೇ ವಚನಗಳು ಓದೋವಾಗ ಹೇಗೆ ಓದ್ತೀವಿ, ಅದು ಒಂದು ಲೈನಲ್ಲಿದೆ ಅಂತ ಎಲ್ಲ ಒಟ್ಟಿಗೆ ಓದ್ಬಿಡಬಾರ್ದು. ಅರ್ಥ ಬರೋ ಥರ ಅದು ಬೇರೆ ಬೇರೆ ಮಾಡ್ಕೊಂಡು ಓದಬೇಕಾಗತ್ತೆ, ಆವಾಗ ಬೇಗ ಅರ್ಥ ಆಗತ್ತೆ. ಈಗ ಈ ವಚನದ ಅರ್ಥ ನೋಡೋಣ. ವಿದ್ಯೆ ಕಲಿಸದ ತಂದೆ ಅಂದರೆ ಯಾರು ವಿದ್ಯೆ ಕಲಿಸಲ್ವೋ ಅಂಥ ತಂದೆ, ಬುದ್ಧಿ ಹೇಳದ ಗುರು, ಬುದ್ಧಿ ಹೇಳದೇ ಇರುವಂತಹ ಗುರು, ಹಾಗೂ ಬಿದ್ದಿರಲು ಬಂದು ನೋಡದ ತಾಯಿ, ಬಿದ್ದಾಗ ಬಂದು ನೋಡದ ತಾಯಿ, ಶುದ್ಧ ವೈರಿಗಳು ಸರ್ವಜ್ಞ ಅಂತ ಇಲ್ಲಿ ಸರ್ವಜ್ಞ ಹೇಳಿದ್ದಾರೆ. ಇವರೆಲ್ಲರೂ ಒಂದು ರೀತಿಯ ವೈರಿಗಳು. ಈಗ ಕೊನೆಯ ವಚನ ನೋಡೋಣ. ಮರವು ಮಗುವಿಗೆ ಹೊಲ್ಲ. ಇಲ್ಲಿ ಮರವು ಅಂದರೆ ಮರ ಅಲ್ಲ, ಮರೆವು ಅಂತ. ಮರೆವು ಮಗುವಿಗೆ ಹೊಲ್ಲ. ಒಂದು ಮಗುವಿಗೆ ಮರೆವು ಅನ್ನುವುದು ಒಳ್ಳೆಯದಲ್ಲ. ಅದೇ ರೀತಿ ಕುರುವು ಕುಂಡಿಗೆ ಹೊಲ್ಲ. ಕುಂಡಿಗೆ ಕುರುವು ಅಂತಂದರೆ ಗಾಯ ಆಗುವುದು ಒಳ್ಳೆಯದಲ್ಲ. ಗುಳ್ಳೆ ಬಂದರೆ ಕೂರೋದಕ್ಕೂ ಆಗಲ್ಲ, ಅಂಥದ್ದು ಒಳ್ಳೆಯದಲ್ಲ. ಅದೇ ರೀತಿ ಕುರುಡನ ಕೋಲು ಕಳಹೊಲ್ಲ ಅಂದರೆ ಕುರುಡನಿಗೆ ಕೋಲು ಕಳೆದು ಹೋದರೆ ಅದು ಒಳ್ಳೆಯದಲ್ಲ. ಅದೇ ರೀತಿ ದೊರೆಗಳಿಗೆ ನೆರೆ ಮಾತು ಹೊಲ್ಲ ಸರ್ವಜ್ಞ. ಅದೇ ರೀತಿ ದೊರೆಗಳಿಗೆ ಚಾಡಿಯ ಮಾತನ್ನು ಕೇಳುವುದು ಒಳ್ಳೆಯದಲ್ಲ ಅಂತ ಸರ್ವಜ್ಞ ಹೇಳಿದ್ದಾರೆ. ಇಲ್ಲಿ ತುಂಬ ಸೊಗಸಾಗಿದೆ ಅಲ್ವಾ ಅವರ ಆಲೋಚನೆಗಳು, ಅವರ ಒಂದು ಯೋಚನಾಧಾರೆ ತುಂಬಾ ಸೊಗಸಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತ ಕಾಮೆಂಟ್ಸಲ್ಲಿ ತಿಳಿಸಿ, ಈ ಥರದ್ದು ಇನ್ನೂ ಹೆಚ್ಚು ವಿಡಿಯೋಸ್ ಬೇಕು ಅಂತ. ಮತ್ತು ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ.